ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಭಗವದ್ಗೀತಾ ಅಭಿಮಾನಿ ಹಾಗೂ ಆ ಭಗವದ್ಗೀತೆಯ ತಿರುಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನತಕ್ಕಂಥ ತೀರ್ಪನ್ನು ತೆಗೆದುಕೊಂಡು ಅಧ್ಯಯನ ಮಾಡ್ತಾ ಇರತಕ್ಕಂತಹ ಭಗವದ್ಗೀತಾಧ್ಯಯನಿಗಳೇ, ಅತ್ಯಂತ ಪ್ರಧಾನವಾಗಿರತಕ್ಕಂಥ ಒಂದು ಬದಲಾವಣೆಯನ್ನು ಜನಸಾಮಾನ್ಯರಲ್ಲಿ ಯಾವ ಪದಪ್ರಯೋಗವಿದೆಯೋ, ಆ ಯಾವ ಪದಪ್ರಯೋಗ ನಮ್ಮನ್ನು ಹೆದರಿಸುತ್ತದೆಯೋ ಆ ಪದವನ್ನು ಸಂಪೂರ್ಣವಾಗಿ ತ್ಯಜಿಸಿ ಶ್ರೀಕೃಷ್ಣ ನೂತನವಾಗಿರತಕ್ಕಂಥ ಒಂದು ಅರ್ಥವನ್ನು ಹೊರಡಿಸತಕ್ಕ ಬೃಹತ್ ಚಿಂತನೆಯೊಂದಕ್ಕೆ ಒಂದು ಪದವನ್ನು ಕೊಟ್ಟ. ಹಾಗೆ ಆತ ಅದನ್ನು ಸ್ಥಾಪನೆ ಮಾಡುವುದಕ್ಕಿಂತ ಮುನ್ನ ನಮ್ಮ ಜೀವನದಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇರತಕ್ಕಂಥ ಅತ್ಯಂತ ಸಹಜವಾಗಿರತಕ್ಕಂಥ, ಸ್ವಾಭಾವಿಕವಾಗಿರತಕ್ಕಂಥ, ಎಲ್ಲರಿಗೂ ಗೊತ್ತಾಗತಕ್ಕಂಥ ಒಂದು ಸಾಕ್ಷ್ಯವನ್ನು ನೀಡಿದ, ಒಂದು ಉದಾಹರಣೆಯನ್ನು ಕೊಟ್ಟ, ಒಂದು ವಿಸ್ತರಣೆಯನ್ನು ಮಾಡಿದ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿ ಧೀರಃ ತತ್ರ ನ ಮುಹ್ಯತಿ. ಧೀರಃ, ಧೀರನಾಗಿರತಕ್ಕವನು ತತ್ರ ನ ಮುಹ್ಯತಿ, ಅಲ್ಲೇ ಅವನು ಮೋಹಿತನಾಗುವುದಿಲ್ಲ, ಒದ್ದಾಡೋದಿಲ್ಲ, ಗೋಳಾಡೋದಿಲ್ಲ. ಇದು ನೇರವಾಗಿ ಅರ್ಜುನನ ಒದ್ದಾಟಕ್ಕೆ, ಅರ್ಜುನನ ಅಷ್ಟೆಲ್ಲ ಗೋಳಿನ ಮೂಲ ಇರತಕ್ಕಂಥದ್ದು ಗುರುವಿನ ಹತ್ವಾಹಿ ಮಹಾನುಭಾವ ಶ್ರೇಯೋ ಭೋಕ್ತುಂ ಭೈಕ್ಷವಪೀಹ ಲೋಕೆ. ಗುರುಗಳಾಗಿರ್ತಕ್ಕಂಥ ಮಹಾನುಭಾವರಾಗಿರ್ತಕ್ಕಂಥವ್ರನ್ನ ಸಾಯಿಸೋದು ಎಷ್ಟರ ಮಟ್ಟಿಗೆ ಸರಿ, ಅದಕ್ಕಿನ್ನ ಭಿಕ್ಷೆ ಬೇಡೋದು ಮೇಲು ಅಂತ ಅಪಲಾಪ ಮಾಡಿಬಿಟ್ಟಿದ್ನಲ್ಲ, ಅದಕ್ಕೆ ಉತ್ತರ ಕೊಡ್ತಾ ಇದ್ದಾನೆ ಕೃಷ್ಣ. ಧೀರಃ ತತ್ರ ನ ಮುಹ್ಯತಿ, ನೀನ್ ಅಂದುಕೊಂಡಿದ್ದೆ ನಾನು ಧೀರ ಅಂತ, ಆದರೆ ಧೀರರು ಯಾರು ಈ ವಿಷಯದಲ್ಲಿ ಮೋಹಿತರಾಗುವುದಿಲ್ಲ. ತತ್ರ ಅಲ್ಲಿ ಇಲ್ಲಿ ಯಾವ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೇವೋ ಈ ಸಂದರ್ಭದಲ್ಲಿ ನ ಮುಹ್ಯತಿ, ಮೋಹಿತರಾಗಲ್ಲ, ಒದ್ದಾಡೋದಿಲ್ಲ, ಗೋಳಾಡೋದಿಲ್ಲ, ಚಿಂತಿತರಾಗೋದಿಲ್ಲ, ಶೋಕಿತರಾಗುವುದಿಲ್ಲ, ದುಃಖ ಪಡ್ತಾ ಕೂತ್ಕೊಳ್ಳೋದಿಲ್ಲ, ವಿಸೃಜ್ಯ ಸಶರಂ ಚಾಕಪ್ಪ ಅಂತ ನನ್ನ ಕೆಲಸ ನಾನು ಮಾಡಲ್ಲ ಅಂತ ಬಿಡೋದಿಲ್ಲ. ಯಾವಾಗ, ಯಾವ ಕಾರಣದಿಂದ? ತತ್ರ ಅಂದ್ರೆ ಯಾವ ಸಂದರ್ಭದಲ್ಲಿ ಧೀರರು ಯೋಚನೆ ಮಾಡಲ್ಲ ಅಂದರೆ ದೇಹಾಂತರ ಪ್ರಾಪ್ತಿ.
ದೇಹಾಂತರ ಪ್ರಾಪ್ತಿಯಾದಾಗ ಧೀರರು ಅದಕ್ಕೆ ಗೋಳಾಡೋದಿಲ್ಲ ಕಣಯ್ಯ. ಇದಕ್ಕೆ ಬಹಳ ವಿವರಣೆಯುಂಟು. ಮರಣ, ಸಾವು ಅಂತ ನಾವು ಯಾವುದನ್ನು ಹೇಳ್ತಾ ಇದ್ದೇವೆ, ಅದರ ಬದಲಾಗಿ ಕೃಷ್ಣ ಹೇಳ್ತಾ ಇದ್ದಾನೆ ದೇಹಾಂತರ ಪ್ರಾಪ್ತಿ. ಪ್ರಾಪ್ತಿ ಗತ ಹೋಗೋದಲ್ಲ, ಅದು ಸತ್ತೋಗ್ಬಿಡೋದು ಅಂತ ಅಲ್ಲ ಸ್ವಾಮಿ, ಪ್ರಾಪ್ತಿಯಾಗತ್ತೆ ಅಂತ ಇದ್ದಾನೆ, ಆತ ಸಿಗುತ್ತೆ ಅಂತ ಇದ್ದಾನೆ. ಯಾವ ಮರಣವನ್ನು ಕುರಿತು ನಾವು ಋಣಾತ್ಮಕವಾಗಿ ಲೆಕ್ಕ ಹಾಕ್ತೀವಿ, ಅದೇ ಅಂಶವನ್ನ ಕೃಷ್ಣ ಪ್ರಾಪ್ತಿ ಅಂತ ಧನಾತ್ಮಕವಾಗಿ ಹೇಳ್ತಾ ಇದ್ದಾನೆ. ಹೇಗೆ, ಯಾಕೆ ಅನ್ನುವುದಕ್ಕೆ ಮೇಲಿನ ಸಾಲಿನಲ್ಲಿ ಉದಾಹರಣೆ ಕೊಟ್ಟು ಬಿಟ್ಟಿದ್ದಾನೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ. ಈ ದೇಹಕ್ಕೆ, ಆ ದೇಹಿ ಧರಿಸಿರುವ ತಕ್ಕ ದೇಹಕ್ಕೆ ವಿವೇಕಾನಂದರು ಈ ಸಂದರ್ಭದಲ್ಲಿ ಅನ್ಯ ಧರ್ಮೀಯ ಚಿಂತನೆಗಳನ್ನು ನಮ್ಮ ಧರ್ಮೀಯ ಚಿಂತನೆಗಳನ್ನು ಹೋಲಿಸಿ ಈ ವಾಕ್ಯವನ್ನು ಹೇಳ್ತಾರೆ. ಬೇರೆ ಧರ್ಮಗಳವರು ಹೇಳ್ತಾರೆ, ಇದು ನೋಡಪ್ಪ, ಈ ಶರೀರ ಇದು, ಈ ಶರೀರ ನಂದು, ನನ್ನದೇ ಈ ಶರೀರ, ಈ ಶರೀರದ ಕಣ್ಣು ಕಿವಿ ಮೂಗು ನಾಲಿಗೆಗಳನ್ನು ನಾನೇ ಅನುಭವಿಸ್ತಾ ಇರ್ತಕ್ಕಂಥವನು, ನನ್ನದಾಗಿರತಕ್ಕ ಈ ಶರೀರದಲ್ಲಿ ಒಂದು ಆತ್ಮ ಇದೆ. ಇದು ಅನ್ಯ ಧರ್ಮೀಯರ ಚಿಂತನೆ. ಇದನ್ನು ನಾವು ಬಹಳ ಖಚಿತವಾಗಿ ಅರ್ಥ ಮಾಡಿಕೊಳ್ಳಬೇಕು, ನಮ್ಮದು ವ್ಯತ್ಯಾಸ ಗೊತ್ತಾಗಬೇಕಾಯ್ತು. ಈ ದೇಹ ನಂದು, ಈ ದೇಹದ ಒಳಗೆ ಒಂದು ಆತ್ಮ ಇದೆ, ಇದು ಅನ್ಯರ ಚಿಂತನೆ. ಭಾರತೀಯ ಚಿಂತನೆ ಹಾಗಲ್ಲ, ವೈದಿಕ ಚಿಂತನೆ ಹಾಗಲ್ಲ. ಆ ಆತ್ಮ ನನ್ನದು, ಅದಕ್ಕಾಗಿ ಒಂದು ಶರೀರ ಇದೆ. ಆ ವ್ಯತ್ಯಾಸ ನೋಡಿ ಎಷ್ಟು ಚೆನ್ನಾಗಿದೆ. ಶರೀರ ನನ್ನದು, ಅದರೊಳಗೆ ಒಂದು ಆತ್ಮ ಇದೆ ಅನ್ನೋದಕ್ಕೂ, ಆ ಆತ್ಮ ನನ್ನದು, ಅದಕ್ಕಾಗಿ ಒಂದು ಶರೀರ ಇದೆ ಅನ್ನತಕ್ಕಂಥದ್ದಕ್ಕೂ ಯಾವುದಕ್ಕೆ ನಾವು ಮಾನ್ಯತೆ ಕೊಡ್ತಾ ಇದ್ದೇವೆ? ವಿವೇಕಾನಂದರು ಹೇಳ್ತಾ ಇದ್ದಾರೆ, ನಾನು ದೇಹಕ್ಕೆ ಮಾನ್ಯತೆ ಕೊಡ್ತಾ ಇಲ್ಲ, ದೇಹಿಗೆ ಮಾನ್ಯತೆ ಕೊಡ್ತಾ ಇದ್ದೇನೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ. ನಾವು ಮೊದಲ ಸಿದ್ಧಾಂತವನ್ನು ಒಪ್ಪಿಕೊಂಡು ಬಿಟ್ಟರೆ, ಅಂದರೆ ಶರೀರಕ್ಕೆ ಮಾನ್ಯತೆಯನ್ನು ಕೊಟ್ಟರೆ ಶರೀರವನ್ನು ಹೇಗೆ ಪೋಷಣೆ ಮಾಡಬೇಕು, ಶರೀರವನ್ನು ಹೇಗೆ ನಿರೋಗಿಯನ್ನಾಗಿ ಮಾಡಬೇಕು, ಶರೀರವನ್ನು ಹೇಗೆ ದೃಢವಾಗಿ ಮಾಡಬೇಕು, ಶರೀರದ ಪೋಷಣೆ ರಕ್ಷಣೆ ಪಾಲನೆ ಹೇಗೆ, ಇದು ನಮ್ಮ ಪ್ರಧಾನ ಆಗುತ್ತೆ. ಅದು ತಪ್ಪು ಅಂತಲ್ಲ, ನಮ್ಮ ದೇಹಗಳನ್ನು ನಾವು ಚೆನ್ನಾಗೇ ಇಟ್ಕೋಬೇಕು, ಸೊಗಸಾಗಿಯೇ ಇಟ್ಕೋಬೇಕು, ದೃಢವಾಗಿಯೇ ಇಟ್ಕೋಬೇಕು. ಆದರೆ ಅದು ಪ್ರಧಾನ ಅಲ್ಲ.
ಅನ್ಯಧರ್ಮೀಯನ ಚಿಂತನೆಯಲ್ಲಿ ದೇಹಕ್ಕೆ ಮಾನ್ಯತೆ, ನಮ್ಮ ಚಿಂತನೆಯಲ್ಲಿ ದೇಹವನ್ನು ಹೊತ್ತ ಆತ್ಮಕ್ಕೆ ಮಾನ್ಯತೆ. ಮೇಲೆ ಎಲ್ಲ ಚೆನ್ನಾಗಿ ಉಡುಪನ್ನು ಧರಿಸಿಬಿಟ್ಟು ಒಳಗಡೆ ಅವನು ಕ್ಷಯವಿದ್ರೆ, ಹೀಗಾಗಿ ಭಾರತೀಯ ಚಿಂತನೆ ಆ ಕ್ಷಯವನ್ನು ಮೊದಲು ನಿರ್ಮೂಲ ಮಾಡು, ಆಮೇಲೆ ದೇಹ ಚೆನ್ನಾಗಾಗುತ್ತೆ. ಇದು ಋಣಾತ್ಮಕವಾಗಿ ಯೋಚನೆ ಮಾಡಿದ್ರೆ. ಅಥವಾ ಅದರ ಬದಲು ಧನಾತ್ಮಕವಾಗಿ ಯೋಚನೆ ಮಾಡಿದ್ರೆ, ಅಯ್ಯ ನೀನು ಮೇಲುಗಡೆ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಳಗಡೆ ಚೆನ್ನಾಗಿ ಮಾಡ್ಕೋ, ಅಥವಾ ಒಳಗಡೆಗೆ ಚೆನ್ನಾಗಿ ಇದ್ದರೆ ಆಮೇಲೆ ಬಾಹ್ಯವಾಗಿ ಚೆನ್ನಾಗಿರುತ್ತೆ. ಪಾಶ್ಚಾತ್ಯ ಪ್ರಭಾವ ನಮ್ಮ ಶಾಲೆಗಳ ಮೇಲೆ ಆದ್ದರಿಂದ ಶಾಲೆಗಳು ಏನ್ ಮಾಡ್ತಾರೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೂ ಒಂದು ಸಮವಸ್ತ್ರವನ್ನು ಹೇಳಿಬಿಡ್ತಾರೆ. ಏನ ಸಮವಸ್ತ್ರದ ಅರ್ಥ? ಸಮವಸ್ತ್ರದ ಅರ್ಥ ಏನೇ, ನಾವೆಲ್ಲರೂ ಸಮಾನರು ಅಂತ ಹೇಳ್ತಕ್ಕಂಥದ್ದು. ಇದು ಶರೀರಕ್ಕೆ ಕೊಡುವ ಮಾನ್ಯತೆ ಇದ್ದ ಹಾಗೆ. ಮೊದಲು ಪ್ರಾರಂಭ ಹೊರಗಡೆ ನಾವೆಲ್ಲರೂ ಸಮಾನರ್ರಿ, ಎಲ್ಲರೂ ಬಿಳಿ ಅಂಗಿ ಹಾಕ್ಬಿಡ್ಬೇಕಪ್ಪ ಹೊರಗಡೆ. ಅದರಿಂದ ಸಮಾನತೆ ಬಂತೆ. ನನ್ನ ಮನಸ್ಸಿನಲ್ಲಿ ನನ್ನ ಹೃದಯದಲ್ಲಿ ಸಮಾನತೆ ಎನ್ನತಕ್ಕಂಥದ್ದನ್ನು ನಾನು ಒಪ್ಪಿಕೊಳ್ಳದೆ ಮೇಲೆ ಬಿಳಿ ಅಂಗಿ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ಒಂದೊಂದು ಬಿಳಿದು ಹಲವಾರು ವರ್ಣಗಳು ಹಾಕ್ತಾನೆ ಅವನು. ಸ್ವಲ್ಪ ಬಿಳಿ ಹಾಕ್ತಾನೆ, ಇಂಥ ಕಂದು ಬಿಳಿ ಹಾಕ್ತಾನೆ, ಮತ್ತು ಬಿಳಿ ಹಾಕ್ತಾನೆ. ಆ ಅಂಗಿ ಬಿಚ್ಚಾಕ್ತಾ ಇದ್ದ ಹಾಗೇನೆ, ಅಥವಾ ಶಾಲೆಯ ಆವರಣದ ಹೊರಗೆ ಬರ್ತಾ ಇದ್ದಾನೆ, ಮೊದಲಿದ್ದ ಹಾಗೆ ಇರ್ತಾನೆ. ನೀನು ಅವನು ಅಂತಾನೆ, ನಾನು ನಾನು ಅಂತ. ಹೀಗಾಗಿ ಭಾರತೀಯ ಚಿಂತನೆ ಹೊರಗಿನ ಸಮವಸ್ತ್ರಕ್ಕೆ ಹೇಳ್ತಾ ಇಲ್ಲ, ಅದು ಅದು ಹೇಳ್ತಾ ಇರತಕ್ಕಂಥದ್ದು ಆಂತರ್ಯದ ಸಮವಸ್ತ್ರ, ಆತ್ಮಚಿಂತನೆಗೆ. ನಾನು ಆತ್ಮದಲ್ಲಿ ಸಮಾನತೆ ಅಂತ ತಿಳ್ಕೊಂಡು ಬಿಟ್ರೆ, ನಿನ್ನೆ ತಾನೇ ಮಾತಾಡಿದ್ವಿ, ಪಂಡ ಆತ್ಮವಿಷಯ ಬುದ್ಧಿ ಇತಿ ಪಂಡಿತ. ಪಂಡ ಪಂಡಿತನಾಗಿರೋದೇನೇ ಮಾಡ್ತಾನೆ, ಆತ್ಮ ವಿಷಯದಲ್ಲಿ ಬುದ್ಧಿವಂತನಾಗ್ಬಿಡ್ತಾನೆ, ಎಲ್ಲ ಸಮಾನತೆ ಅಂತ ತಿಳ್ಕೊಂಡ್ಬಿಡ್ತಾನೆ. ಆದ್ದರಿಂದ ಭಾರತೀಯ ಚಿಂತನೆ ಆತ್ಮಕ್ಕೆ ಪ್ರಾಧಾನ್ಯವನ್ನು ಕೊಟ್ಟು ದೇಹಕ್ಕೆ ಎರಡನೆಯ ಸ್ಥಾನ ಕೊಡುತ್ತೆ. ಪಾಶ್ಚಾತ್ಯ ಚಿಂತನೆ ದೇಹಕ್ಕೆ ಮಾನ್ಯತೆಯನ್ನು ಕೊಟ್ಟು ಆತ್ಮಕ್ಕೆ ಎರಡನೆಯ ಸ್ಥಾನವನ್ನು ಕೊಡುತ್ತೆ. ಹೀಗಾಗಿ ನಮಗೆ ಸುನಿಶ್ಚಿತವಾಗಿಬಿಟ್ಟಿದೆ. ಭಗವದ್ಗೀತೆ ಕೃಷ್ಣ ಹೇಳ್ತಾ ಇದ್ದಾನೆ, ದೇಹಿನೋಸ್ಮಿನ್ ಯಥಾ ದೇಹೇ. ನೋಡಪ್ಪ, ಈ ದೇಹವನ್ನ ಆ ದೇಹಿ ಅನ್ನೋದು ಧರಿಸಿದೆ. ವ್ಯತ್ಯಾಸ ಏನು? ನಾನು ಅರುವತ್ತು ವರ್ಷದವನಾದರೂ ಎಂಬತ್ತು ವರ್ಷದವನಾದರೂ ಹದಿನೆಂಟನೆಯ ವರ್ಷದಲ್ಲಿ ಏನೋ ಯೋಚನೆ ಇತ್ತಲ್ರಿ, ಹದಿನೆಂಟನೆಯ ವರ್ಷದಲ್ಲಿ ನನ್ನ ಕಣ್ಣನ್ನು ಯಾವುದೋ ಒಂದು ಶಕ್ತಿ ತೋರಿಸ್ತಾ ಇತ್ತಲ್ಲ, ಅದು ಹಾಗೇ ಇದೆ, ಅದು ಬದಲಾವಣೆ ಆಗಿಲ್ಲ ಆ ಶಕ್ತಿ. ಆದರೆ ಬದಲಾವಣೆ ಆಗ್ತಾ ಇದ್ದೀನಿ ನಾನು ಅಂತ ಅನ್ಕೊಂಡಿರ್ತಕ್ಕಂಥ ನನ್ನ ದೇಹ, ಕಣ್ಣು ಮಂಜಾಗುತ್ತೆ, ಹಲ್ಲು ದುರ್ಬಲವಾಗುತ್ತೆ, ಚರ್ಮಕ್ಕೆ ಸ್ಪರ್ಶ ಕಡಿಮೆ ಆಗುತ್ತೆ, ನೆರಿಗೆಗಳು ಬೀಳುತ್ತೆ, ಬೋಳಾಗತ್ತೆ, ಕೂದಲು ಕಡಿಮೆ ಆಗುತ್ತೆ, ಆಗಿನ ಉತ್ಸಾಹ ಇವಾಗ ಇರೋದಿಲ್ಲ.
ಇದೆಲ್ಲ ದೇಹಕ್ಕೆ ಆಗಿದೆ, ಆತ್ಮಕ್ಕೆ ಆಗಿಲ್ಲ. ದೇಹಿನೋಸ್ಮಿನ್ ಯಥಾ ದೇಹೇ, ಯಾವ ರೀತಿಯಲ್ಲಿ ದೇಹಕ್ಕೆ ಕೌಮಾರಂ ಯೌವನಂ ಜರ, ಬಾಲ್ಯ ಯೌವನ ಮುದಿತನ ಅನ್ನತಕ್ಕಂಥ ಬದಲಾವಣೆ ಆಗ್ತಾ ಇದೆಯಲ್ಲಪ್ಪ ಇದೆಲ್ಲಾನು. ಹಾಗೆ ಸಾವು ಅನ್ನೋದು ಬರುತ್ತೆ, ಹಾಗೆ ಮರಣ ಅನ್ನತಕ್ಕಂಥದ್ದು ಬರುತ್ತೆ. ಆ ಸಾವು ಅಥವಾ ಮರಣ ಅನ್ನತಕ್ಕಂಥದ್ದು ಯಾವುದು ಬೇರೆದಲ್ಲ. ಅದು ಏನು ಮಗುವಾಗಿದ್ದವರು ಯೌವನವಾದಾಗ ಸತ್ತೋಯ್ತು, ಆಮೇಲೆ ಯೌವನ ಹುಟ್ಟಿತು ಅಂತೀವೇನು ನಾವು? ಅಥವಾ ಯುವಕರಾಗಿದ್ದವರು, ಅದೆಲ್ಲ ಬಿಡಿ ಸ್ವಾಮಿ, ನಮ್ಮ ಕಣ್ಣೆದುರಿಗೆ ಇರ್ತಾರೆ. ನಮ್ಮ ಬಂಧುಗಳಲ್ಲಿ ಯಾರೋ ಒಬ್ಬರು ಸುಮಾರೊಂದು ಎರಡು ಮೂರು ತಿಂಗಳು ವಿದೇಶಕ್ಕೆ ಹೋಗಿ ಬರ್ತಾರೆ. ಆ ನಾಲ್ಕು ತಿಂಗಳ ಅಂತರದಲ್ಲಿ ಏನೆಯಾ ದಪ್ಪ ಆಗ್ಬಿಟ್ಟಿದ್ಯಾ, ಏನೆಯಾ ಬೆಳಕಾಗ್ಬಿಟ್ಟಿದ್ಯಾ, ಏನೋ ಬದಲಾವಣೆ ಆಗ್ಬಿಟ್ಟಿದ್ಯಾ ಅಂತೀವಿ ನಾವು. ಸಹಜ. ನನ್ನ ಪಕ್ಕದಲ್ಲಿರೋ ಗುರುತಿಸಲ್ಲ, ಯಾಕಂದ್ರೆ ಪ್ರತಿನಿತ್ಯ ನೋಡ್ತಾ ಇರ್ತೀನಿ ನಾನು. ಹಲವು ಕಾಲ ಆದ ಮೇಲೆ ಕಂಡ ವ್ಯಕ್ತಿಯಲ್ಲಿ ಏನೋ ಬದಲಾವಣೆ ಕಾಣುತ್ತಲ್ಲ, ಅದು ಪ್ರತಿನಿತ್ಯ ನಮ್ಮಲ್ಲಿ ಆಗ್ತಾ ಇರ್ತದೆ. ಹಾಗೆ ಅವನಲ್ಲಿ ಬದಲಾವಣೆ ಆಯಿತು ದೇಹದಲ್ಲಿ ಅಂದ್ರೆ ಸತ್ತೋಗಿ ಹುಟ್ಟು ಬಂದಿದ್ದಾನೆ ಅಂತ ಅರ್ಥ? ಇಲ್ಲದೆ ಹೋಗ್ಬಿಟ್ರೆ ಮತ್ತೇನೋ ಹೊಸ್ತು ಬಂತು ಅಂತಲೇ ಇಲ್ಲ. ಯಥಾ ದೇಹಾಂತರ ಪ್ರಾಪ್ತಿ, ಅದೇ ರೀತಿಯಲ್ಲಿ ತಥಾ ಹಾಗೆಯೇ ಹೇಗೆ ಬಾಲ್ಯ ಕಳೆದು ಯೌವನ ಬಂತೋ, ಯೌವನ ಕಳೆದು ವಾರ್ಧಕ್ಯ ಬಂತೋ, ವಾರ್ಧಕ್ಯ ಒಂದು ಮೃತ್ಯು ಅನ್ನುವುದು ಬಂತೋ, ಆ ಮೃತ್ಯು ಮತ್ತೆ ಜನ್ಮ ಬಂದೇ ಬರುತ್ತೆ. ಅವಸ್ಥೆಗಳು ಬದಲಾವಣೆ ಆಗ್ತಾ ಇದೆ. ಹಾಲು ಇದೆ, ಮೊಸರಾಯ್ತಪ್ಪ, ಮೊಸರು ಕೆನೆಗಟ್ಟತಪ್ಪ, ತುಪ್ಪ ಆಯ್ತಪ್ಪ, ಮತ್ತೆ ಬೆಣ್ಣೆ ಆಗಿತ್ತಪ್ಪ, ಎಲ್ಲ ಒಂದೇ ಸ್ವಾಮಿ. ರೂಪ ಬದಲಾವಣೆ ಆಗ್ತಾ ಇದೆ ಅಷ್ಟೇನೆ. ಅದು ಹಾಲಿನಲ್ಲಿ ಇದ್ದಂತಹ ನೀರಿನ ಅಂಶ ಸಂಪೂರ್ಣವಾಗಿ ಕಳ್ಕೊಂಡು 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 ಮೊಸರಿನ ನಂತರ ಬೆಣ್ಣೆಯಾಗಿ ತುಪ್ಪ ಆಗ್ಬಿಡುತ್ತೆ. ಹಾಲಿನ ಅಂಶವೇ ಇಲ್ಲದ್ರೆ ತುಪ್ಪ ಇಲ್ಲ ಆಗ್ತಾ ಇತ್ತು. ಮಾವಿನ ವಾಟೆ ನೆಲದಲ್ಲಿ ಹಾಕಿದ್ದೀನಿ, ಎರಡೆಲೆ ಬಿಡ್ತು, ಸಸಿ ಆಯಿತು, ಗಿಡ ಆಯಿತು, ಮರ ಆಯಿತು, ಹಣ್ಣು ಬಿಡೋಕೆ ಶುರುವಾಯಿತು, ಮತ್ತೆ ಮಾವಿನ ಹಣ್ಣು ಸಿಕ್ತು. ಈ ಮಾವಿನ ಹಣ್ಣು ಈ ದಿವಸ ಸಿಗ್ತಾ ಇದೆ ಅಂದ್ರೆ ಈ ಎಲ್ಲ ಕ್ರಮದಲ್ಲಿ ನಾವು ಮೊದಲನೇ ಸಲ ವಾಟೆ ಹಾಕ್ತೀವಿ, ಅದ್ರೊಳಗೆ ಇತ್ತಿದೆಲ್ಲಾನು ಬದಲಾವಣೆ ಆಗ್ತಾ ಬದಲಾವಣೆ ಆಗ್ತಾ ಬದಲಾವಣೆ ಆಗ್ತಾ ಹಣ್ಣಾಗ್ಬಿಡ್ತು. ಆದರೆ ನಾವು ಈ ವಾಟೆ ಹಾಕಿದ್ದು ಸಿಸಾದಾಗ ಹಾ ಸತ್ತು, ಅಥವಾ ಗಿಡ ಆಗಿದ್ದು ಮರ ಆದಾಗ ಮತ್ತೆ ಸತ್ ಮರ ಹುಟ್ಟಿತು ಅಂತ ಹೇಳ್ತೀವಿ.
ಈ ರೀತಿ ಹೇಗೆ ಬದಲಾವಣೆಯಾಗಿ ಬದಲಾವಣೆ ಆಗ್ತಾ ಬದಲಾವಣೆ ಆಗ್ತಾ ಬದಲಾವಣೆ ಆಗ್ತಾ ಮಾವಿನ ಹಣ್ಣು ಸಿಕ್ಕು ಆ ಹಣ್ಣ ತಿರುಳನ್ನು ತಿಂದು ಮತ್ತೆ ವಾಟೆ ಬಿಸಾಡ್ತೀವಿ. ಮಾವಿನ ಹಣ್ಣು ಸತ್ತೋಯ್ತು ಅಂತಲ್ಲ, ತಿರುಗಿ ಅದಿನ್ನೊಂದು ಹುಟ್ಟುತ್ತೆ. ಹಾಗೆ ದೇಹಾಂತರ ಪ್ರಾಪ್ತಿ, ಸಾವು ಅಂತ ಅಲ್ಲಯ್ಯ, ನಾನು ಹೊಸದಾಗಿ ಒಂದು ನಿರ್ವಚನೆ ಮಾಡ್ತಾ ಇದ್ದೇನೆ. ದೇಹಾಂತರ ಅನ್ನತಕ್ಕಂಥದ್ದು ಸಿಗುತ್ತೆ, ಪ್ರಾಪ್ತಿಯಾಗುತ್ತೆ ನಮಗೆ. ರಿಪೇರಿಗೆ ಸಿದ್ಧವಾಗಿರತಕ್ಕಂತಹ ದೇಹ ಇನ್ನು ರಿಪೇರಿ ಮಾಡೋಕ್ಕಾಗೋದೇ ಇಲ್ಲಪ್ಪ ಅನ್ನುವ ನಿರ್ಣಯಕ್ಕೆ ಬಂದು ಬಿಟ್ಟಾಗ ಆತ್ಮ ಅನ್ನತಕ್ಕಂಥದ್ದು, ದೇಹಿ ಅನ್ನತಕ್ಕಂಥದ್ದು, ಶಾರೀರ ಅನ್ನತಕ್ಕಂಥದ್ದು ಹೊಸದಾಗಿ ಒಂದು ಮನೆ ಕಟ್ಕೊಂಡ್ಬಿಡುತ್ತೆ, ಹೊಸದಾಗಿ ಒಂದು ದೇಹ ತಗೊಂಡ್ಬಿಡುತ್ತೆ. ಆ ದೇಹದಲ್ಲಿ ಯೌವನ ಉತ್ಸಾಹ ಎಲ್ಲ ಸಿಗುತ್ತೆ. ಹೀಗಾಗಿ ಕೃಷ್ಣ ಹೇಳ್ತಾ ಇದ್ದಾನೆ, ತಥಾ ದೇಹಾಂತರ ಪ್ರಾಪ್ತಿ ಧೀರಃ ತತ್ರ ನ ಮುಹ್ಯತಿ. ಇದು ಎಲ್ರಿಗೂ ಗೊತ್ತಿದೆ ಸ್ವಾಮಿ, ಆದರೆ ಅಳ್ತಾನೆ ಕೂತ್ಕೊಳ್ತೀವಲ್ಲ ನಾವು. ನಮಗೆ ನಮ್ಮ ಜೀವನದಲ್ಲಿ ಎಷ್ಟೋ ಜನ ಅತ್ಯಂತ ಪ್ರೀತರಾಗಿರತಕ್ಕಂಥವ್ರು ಸತ್ತೋಗಿದ್ದಾರೆ, ಅಳ್ತಿದ್ದೀವಿ. ಅಥವಾ ನಮ್ಮ ಜೀವನದಲ್ಲಿ ಏನೇನೋ ತಾಪತ್ರಯಗಳು, ಏನೇನೋ ನೋವುಗಳು ಬಂದಿದೆ, ಅಳ್ತಾ ಇದ್ದೀವಿ, ದುಃಖಿತರಾಗಿದ್ದೇವೆ. ಆದರೆ ಧೀರನಾಗಿರತಕ್ಕಂಥವನು ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಧೀರನಾಗಿರತಕ್ಕಂಥವನು ಮೋಹಿತನಾಗುವುದಿಲ್ಲ. ಯಾಕೆ? ಬಹಳ ಸಹಜವಾಗಿ ಗೊತ್ತಿದೆ, ಇದಿದೆ ಕಣಯ್ಯ, ಇನ್ನೇನೋ ಬದಲಾವಣೆ ಆಗುತ್ತೆ, ಸಾವಿದೆ, ಇರ್ಲಿ ಬಿಡು, ಏನೀಗ ಆತ್ಮಕ್ಕೆ ಇನ್ನೊಂದು ದೇಹ ಸಿಗುತ್ತೆ. ಇದು ಹೇಳಿದಷ್ಟು ಸುಲಭ ಅಲ್ಲ. ಈ ವಾದ, ಈ ಸತ್ಯತೆ ನನಗೆ ಅರ್ಥವಾಗಿ ಬಿಟ್ಟರೆ, ಈ ಶ್ರೀಕೃಷ್ಣ ಹೇಳತಕ್ಕಂಥ ಪರಮ ಸತ್ಯವನ್ನು ನಾನು ಗಮನಿಸಿ ಬಿಟ್ಟರೆ, ಈ ಸತ್ಯವನ್ನು ನಾನು ಅನುಷ್ಠಾನಕ್ಕೆ ತಂದು ಬಿಟ್ಟರೆ, ಅನ್ಯರು ಗೋಳಾಡತಕ್ಕಂಥ ಸಂದರ್ಭದಲ್ಲಿ ನಾನು ಒದ್ದಾಡೋದಿಲ್ಲ. ಭಗವದ್ಗೀತೆ ಏಕಾಗಿ ನಮಗೆ ಬಹಳ ಪ್ರಧಾನವಾಗದ್ದು ಅಂದರೆ ನಮ್ಮ ನೋವಿಗೆ ಎರಡೇ ಕಾರಣ, ಎರಡೇ ಕಾರಣಗಳು ನಮ್ಮ ನೋವಿಗಿರತಕ್ಕಂಥ, ಒಂದು ದೈಹಿಕವಾದ ನೋವು, ಇನ್ನೊಂದು ಮಾನಸಿಕವಾದ ನೋವು. ತಲೆನೋವು ಬಂತು, ಹೊಟ್ಟೆ ನೋವು ಬಂತು, ಜ್ವರ ಬಂತು, ಅದೊಂದು ನೋವು, ಆ ಕಾರಣ. ಇನ್ನೊಂದು ನಷ್ಟ ಆಯಿತು, ಅಯ್ಯೋ ದೇಹಕ್ಕೆ ತೊಂದರೆ ಬಂತಲ್ಲ, ಅಯ್ಯೋ ನನ್ನ ಮನೆ ಬಿಡುತ್ತಲ್ಲ, ಇದೆಲ್ಲ ಯೋಚನೆ ಮಾಡ್ತಕ್ಕಂಥದ್ದು ಮನಸ್ಸು. ಆ ಮನಸ್ಸಿನ ಮೂಲ ಇರ್ತಕ್ಕಂಥದ್ದು ಬುದ್ಧಿ, ಅದರ ಮೂಲ ಇರ್ತಕ್ಕಂಥದ್ದು ಆತ್ಮ. ಈ ಮನಸ್ಸು ಬುದ್ಧಿಗಳ ಗೊಂದಲದಿಂದ ಮನೋರೋಗಕ್ಕೆ ತುತ್ತಾಗ್ತೀವಿ, ಮನಸ್ಸಿಗೆ ನೋವು ಶುರುವಾಗುತ್ತೆ. ಹೀಗಾಗಿ ಎರಡರಲ್ಲಿ ಅರ್ಜುನನಿಗೆ ಕೃಷ್ಣ ಈ ಎರಡನೆಯ ಅಂಶವನ್ನು ಹೇಳ್ತಾ ಇದ್ದಾನೆ. ಈ ಮನಸ್ಸಿಗೆ ನೋವಿದೆಯಲ್ಲಪ್ಪ, ಈ ತತ್ವವನ್ನು ನೀನು ಅರ್ಥ ಮಾಡಿಕೊಂಡರೆ ಧೀರನಾಗಿರತಕ್ಕಂಥವನು ಇದಕ್ಕೆ ಒದ್ದಾಡೋದಿಲ್ಲ, ನೀನು ಒದ್ದಾಡಬೇಕಾಗಿಲ್ಲ. ಭೀಷ್ಮರನ್ನು ಸಾಯಿಸಿಬಿಡ್ತೀನಿ ಅಂತ ಇದ್ದೀಯಲ್ಲ, ನೀನೆಲ್ಲಿ ಸಾಯಿಸ್ತಾ ಇದ್ದೀಯ? ಸಾಯೋದೇ ಇಲ್ಲ ಅವರು. ಇಷ್ಟೆಲ್ಲ ವಿವರಣೆ ಕೊಡ್ತಾ ಇರತಕ್ಕಂಥದ್ದು ಸಾವು ಅನ್ನತಕ್ಕಂಥದ್ದು ಸುಳ್ಳು, ಅಥವಾ ಸುಳ್ಳು ಅನ್ನತಕ್ಕಂಥದ್ದು ಅಷ್ಟು ಪ್ರಿಯವಾಗದೆ ಹೋದ್ರೆ ಸಾವು ಅನ್ನತಕ್ಕಂಥದ್ದು ಕ್ಷಣಿಕ. ಈಗ ಸಾವಿನ ಯಾರೋ ಒಬ್ಬನು ಒಂದು ದೊಡ್ಡ ಈಜಿನ ಕೊಳ ಇದೆ, ಆ ಈಜಿನ ಕೊಳದಲ್ಲಿ ಮೇಲಿನಿಂದ ನೆಗಿತಾನೆ, ನೋಡ್ತೀವಿ, ಒಳಕ್ಕೆ ಹೋಗ್ಬಿಡ್ತೀವಿ, ಹೋಗ್ಬಿಟ್ನೆ ಇನ್ನೆಲ್ಲ ಎದ್ದೇಳ್ತಾನೆ. ಹಾಗೆ ಈ ಜೀವನ ಸಮುದ್ರದಲ್ಲಿ ನಾವು ನೆಗಿತೀವಿ, ಹೇಳ್ತೀವಿ, ಬೀಳ್ತೀವಿ, ಹೇಳ್ತೀವಿ, ಬೀಳ್ತೀವಿ, ಹೇಳ್ತೀವಿ, ಬೀಳ್ತೀವಿ. ಹಾಗೆ ಎದ್ದು ಬಿದ್ದು ಮಾಡಿದಾಗ ನೋಡತಕ್ಕಂಥವನಿಗೆ ಅವನು ಮುಳುಗಿದಾಗ ಹೋದ, ಹೋದ್ನೆ, ಇನ್ನು ಕಡೆ ಎದ್ದಪ್ಪ. ಅದೊಂದು ಮನೆ ಇದೆ, ಯಜಮಾನ ಇದ್ದಾನೆ, ಮುಖ ತಗೊಳಕ್ ಬಚ್ಚಲ ಮನೆಗೆ ಹೋಗ್ತಾನೆ, ಹೋದ್ನೆ ವಾಪಸ್ ಬರ್ತಾನೆ, ತಿರ್ಗ ತಿರ್ಗಿ ತಿಂಡಿ ತಿನ್ನೋಕೆ ಹೋಗ್ತಾನೆ, ತಿರ್ಗಿ ವಾಪಸ್ ಬರ್ತಾನೆ, ಹೋಗ್ತಾನೆ ಬರ್ತಾನೆ ಹೋಗ್ತಾನೆ ಬರ್ತಾನೆ ಹೋಗ್ತಾನೆ ಬರ್ತಾನೆ. ಇದನ್ನೇ ಶ್ರೀ ಶ್ರೀ ಶಂಕರ ಹೇಳಿದ್ದು, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಂ ಪುನರಪಿ ಮರಣಂ. ಇದಿದ್ದೇ ಇದೆ. ಅಯ್ಯ ಅರ್ಜುನ, ನೀನು ಭೀಷ್ಮರನ್ನು ಸಾಯಿಸ್ತೀನಿ ಅಂತಿದೆಯಲ್ಲ, ಎಲ್ಲೋದ್ರು ತಿರುಗಿ ಬರ್ತಾರೆ. ಆದ್ದರಿಂದ ನೀನು ಮೋಹಿತನಾಗಬೇಕಾಗಿಲ್ಲ. ಬರೀ ಅವರೇನಾ, ನೀನು ಸಾಯ್ತೀಯ, ನಾನು ಸಾಯ್ತೀನಿ, ಎಲ್ಲರೂ ಸಾಯ್ತಾರಪ್ಪ, ಸತ್ರೇ ತಿರುಗಿ ಬಂದೇ ಬರ್ತಾರೆ. ಹಿಂದಿನ ಶ್ಲೋಕಗಳಲ್ಲಿ ಚರ್ಚೆ ಮಾಡ್ಬಿಟ್ಟಿದ್ದೀವಿ ನಾವು. ನಾನು, ನೀನು, ಇವರು ಎಲ್ಲರೂ ಯಾವಾಗಲೂ ಇರುವವರೇ. ಯಾವತ್ತೋ ಒಂದು ಕಾಲದಲ್ಲಿ ಎಂಬತ್ತು ಸಾವಿರ ವರ್ಷಗಳಿಂದ ಇದ್ವಿ, ಇನ್ನು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ವರ್ಷ ನಂತರ ಇರ್ತೀವಿ. ಹಾಗಾದ್ರೇನು, ಇದು ಬದಲಾವಣೆ ಆಗ್ತಾ ಇದ್ದೀರಿ ಅಷ್ಟೇನೆ. ಬದಲಾವಣೆ ಆಗತಕ್ಕಂಥದ್ದು ಕೃತಕ, ಬದಲಾವಣೆ ಆಗತಕ್ಕಂಥದ್ದು ತಾತ್ಕಾಲಿಕ, ಬದಲಾವಣೆ ಆಗತಕ್ಕಂಥದ್ದು ಕ್ಷಣಿಕ, ಬದಲಾವಣೆ ಆಗತಕ್ಕಂಥದ್ದು ಹ್ರಸ್ವ ಕಾಲದಲ್ಲಿ ನಾವು ನೋಡತಕ್ಕದ್ದು ಮಾತ್ರ. ಆ ಬದಲಾವಣೆಯನ್ನು ನಾವು ಪ್ರತಿ ದಿವಸವೂ ನೋಡ್ತಾ ಇದ್ದೀವಲ್ಲ ಸ್ವಾಮಿ. ನಿನ್ನೆ ನಾನು ಬದಲಾವಣೆ ಆಗದೆ ಈ ಹೊತ್ತು ಬದಲಾವಣೆ ಆಗಿರೋದಕ್ಕೆ ಸಾಧ್ಯ ಇಲ್ಲ. ನಿನ್ನೆ, ನಾಳೆ, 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 ನಾಳೆ ಒಂದು ವರ್ಷ ಆಗ್ಬಿಡುತ್ತೆ. ಆ ಒಂದು ವರ್ಷ ಆಗಲೇ ಬದಲಾವಣೆ ಕಾಣುತ್ತೆ ನಮಗೆ. ಇಲ್ಲ, ಪ್ರತಿ ಕ್ಷಣವೂ ಬದಲಾವಣೆ ಆಗ್ತಾನೆ ಇದೆ ಅದು. ಹಾಗೆ ಬದಲಾವಣೆ ಆಗ್ತಕ್ಕಂಥದ್ದಕ್ಕೆ ನಾನು ಗೋಳಾಡೋದಿಲ್ಲ. ಐದು ವರ್ಷದವಾಗಿರ್ತಕ್ಕಂಥ ಒಂದು ಮಗು ಮಾತಾಡೋಕೆ ಸರಿಯಾಗಿ ಬರದೇ ಇದ್ದಾಗ ಯಾವ ಅಪ್ಪನು ಅವನಿಗೆ ಹದಿನಾರು ವರ್ಷ ಆದಿ ಮೇಧಾವಿಯಾಗಿ ಜೋರಾಗಿ ಯೌವನದಿಂದ ಇದ್ದಾಗ, ಏ ನನ್ನ ಮಗ ಹಾಗೇ ಇರಬೇಕಾಯ್ತು ಅಂತ ಅನ್ಕೊಳ್ಳಲ್ಲ. ಚೆನ್ನಾಗಾಗಿದ್ದಾನೆ ಕಣಯ್ಯ, ಬೆಳೆದಿದ್ದಾನೆ ಕಣಯ್ಯ ಅವನು. ಹಾಗೇ ಸಂಸಾರಸ್ಥನಾದ, ಹೆಂಡತಿ ಬಂದ್ಲು, ಅಯ್ಯೋ ನಾನು ಐದು ವರ್ಷದವನಿದ್ದ ಹಾಗೆ ಇರಬೇಕು ಅಂದ್ಕೊಳ್ಳಲ್ಲ. ಮಕ್ಕಳಾಯ್ತು, ಅವನು ಅಂದ್ಕೊಳ್ಳಲ್ಲ ನಾನು ಐದು ವರ್ಷದವನು ಇದ್ದ ಹಾಗಿರ್ಬೇಕು ಅಂತ. ಇದೆಲ್ಲ ಒಪ್ಕೊಳ್ತೀವಿ. ಮುದಿತನ ಬರ್ತಾ ಇದ್ದಾಗೆ ಶುರು ಮಾಡ್ತೇವೆ, ನಂಗೆ ಮುದಿತನ ಬೇಡ ಕೇಳ್ತೀಯ, ಅದು ಬೇಗ ಮಾಡೋದು ಬಂದೇ ಬರ್ತೀರಿ. ಇಲ್ಲಿ ತನಕ ಹೇಗೆ ಸಹಜವಾಗಿ ಎಲ್ಲವೂ ಬದಲಾವಣೆ ಆಗ್ತಾ ಬದಲಾವಣೆ ಆಗ್ತಾ ಬಂತೋ, ಮುದಿತನವೂ ಒಂದು ಹಾಗೆ ಬರ್ಬೇಕಾದ್ದೆ. ನನ್ನ ತಲೆ ಬೆಳ್ಳಗಾಯ್ತು ಸ್ವಾಮಿ, ನನ್ನ ತಲೆ ಬೋಡಾಯ್ತಪ್ಪ, ಹಾಗಂತ ಬೇರೆ ಹಾಕೊಂಡು ಕೂತ್ಕೊಳ್ಳೆ ನಾನು, ಅದು ಇರೋದೇ ಸಹಜವೇ ಅದು. ನಾನು ಯಾಕೆ ಐವತ್ತೊಂಬತ್ತು ವರ್ಷದ ವ್ಯಕ್ತಿ ಹದಿನೆಂಟು ವರ್ಷದ ಕಂಡ ಕಾಣ್ಬೇಕು, ಈ ತಲೆಗೆಲ್ಲ ಬಣ್ಣ ಹಚ್ಕೊಂಡು ಕೂತ್ಕೋಬೇಕು? ಕಣ್ಣು ಕಾಣಿಸದೇ ಇದ್ದಾಗ, ಕಣ್ಣು ಮಂದವಾದಾಗ ಅದಕ್ಕೆ ಸರಿಯಾದ ಒಂದು ಕನ್ನಡಕ ಹಾಕೊಂಡು ಸ್ಫುಟವಾಗಿ ನೋಡ್ತಕ್ಕಂಥದ್ದು ನನಗೆ ಅನುಕೂಲ. ಅಥವಾ ಹಲ್ಲು ಉದುರೋಗ್ಬಿಟ್ಟಿದ್ರೆ ಹಲ್ಲು ಕಟ್ಟಿಸ್ಕೊಳ್ತಕ್ಕಂಥದ್ದು ಚೆನ್ನಾಗಿ ಆರೋಗ್ಯವಾಗಿರಲಿಕ್ಕೆ, ಆಹಾರವನ್ನು ಅಗಿಯೋದಕ್ಕೆ, ಮುಖ ಜೋತ್ ಬೀಳದೆ ಇರೋದಕ್ಕೆ ಒಂದು ಆಧಾರ, ಇದು ಮಾನ್ಯ. ಆದ್ರೆ ಸಾಯ ಇರೋಕ್ಕಾಗತ್ತೆಯೇ? ಇವೆಲ್ಲ ನಾವು ಮಾಡ್ತಕ್ಕದ್ದು ಏನು? ರಿಪೇರಿ ಕೆಲಸ. ಎಲ್ಲೋ ಸೋರ್ತಾ ಇದೆ ಮನೆ, ಏ ಆ ಮನೆ ಸೋರ್ತಾ ಇದ್ರೆ ಒಂದು ತೂತು ಬಿದ್ದ ಕಣೆ, ಸ್ವಲ್ಪ ಏನಾದರೂ ಹಾಕು, ಒಂದು ಗಾರೆ ಗಿರೆ ಹಾಕು. ಒಂದು ತೂತು ಬಿದ್ದಾಕ್ಷಣಕ್ಕೇನೆ ಮನೆ ಕೆಡವಿ ಅಂತ ಯಾರು ಹೇಳಲ್ಲ. ಪೂರಾ ತೂತು ಬೀಳ್ಬೇಕು, ಮೇಲೆಲ್ಲ ಹಾರೋ ಬಿಡ್ಬೇಕು, ಇಲ್ಲೆಲ್ಲ ಗುಣಿ ಬಿದ್ದು ಬಿಡ್ಬೇಕು, ಆವಾಗ ಇದು ಬೇಡಪ್ಪ ಅಂತ ಹೇಳ್ಬೇಕು. ಹಾಗೆ ಯಾವಾಗ ನಮ್ಮ ದೇಹದಲ್ಲಿ ರಿಪೇರಿ ಮಾಡೋಕ್ ಆಗೋದೇ ಇಲ್ಲ ಅನ್ನತಕ್ಕಂಥ ಸ್ಥಿತಿಗೆ ಬಂದ್ಬಿಡ್ತೀವೋ, ಆಗ ವಿಧಿನೇ ಇಲ್ಲ, ಯಾರು ಕೇಳಿದ್ರೆ ಪ್ರಶ್ನೆ ಉತ್ತರವೂ ಇಲ್ಲ, ಈ ದೇಹ ಬಿಟ್ಟು ಮತ್ತೊಂದು ದೇಹ ತಗೊಂಡ್ಬಿಡುತ್ತೆ. ಅದು ಅಷ್ಟು ಸಹಜ. ಆದ್ರೆ ನಾವೊಂದು ಸಹಜ ಒಪ್ಕೊಳ್ಳೋದಿಲ್ಲ. ಯಾರು ಒಪ್ಕೊಳ್ತಾರೆ? ಈ ಪರಮಸತ್ಯ ಯಾರಿಗೆ ಗೊತ್ತಾಗುತ್ತೆ? ಅವರು ಧೀರರು, ಅವರು ಮಾತ್ರ ಒಪ್ಕೊಳ್ತಾರೆ. ಯಾರು ಧೀರರಾಗಿ ಈ ಸತ್ಯವನ್ನು ಒಪ್ಪಿಕೊಳ್ಳುತ್ತಾರೋ ಅವರು ನೋಡಪ್ಪ ಗೋಳಾಡದೆ, ಅಳದೆ, ಶೋಕಿತರಾಗದೆ ನಿನ್ನ ಹಾಕಿ ಕೂತ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ನೀನು ಮೋಹಿತನಾಗಬಾರದು. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.